Hello, welcome to everyone to We Learn Together Education channel. ಇಂದಿನ ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದ ಪ್ರಶ್ನೋತ್ತರಗಳ ಸರಣಿಯ ಭಾಗವನ್ನೊಂದು ಆರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ 8, 9 ಹಾಗೂ 10ನೇ ತರಗತಿಗಳ ಎಲ್ಲ ಸಮಾಜ ವಿಜ್ಞಾನದ ಸರಣಿಗಳು ಮುಕ್ತಾಯವಾಗಿದ್ದು, ಇನ್ನು 6 ಮತ್ತು 7ನೇ ತರಗತಿಯ ಈ ಒಂದು ಸರಣಿಗಳು ಆರಂಭಗೊಳ್ತಾ ಇದೆ. ಭಾಳ ಕಡಿಮೆ ಒಂದು ಸಮಯದಲ್ಲಿ ಇರುವಂತಹ ಅತ್ಯಂತ ಎಲ್ಲ ಪ್ರಮುಖ ಮುಖ್ಯಾಂಶಗಳನ್ನು ಈ ಒಂದು ಸರಣಿಯಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಈ ಒಂದು ವಿಡಿಯೋಕ್ಕೆ ಸ್ವಾಗತಿಸುತ್ತಾ 6ನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರದ ಸರಣಿ 1 ಆರಂಭ ಮಾಡೋಣ. 100 ಪ್ರಶ್ನೋತ್ತರಗಳ ಸರಣಿ ಇದಾಗಿರ್ತದೆ. ಪ್ರತಿದಿನವೂ ಸಹಿತ ಒಂದೊಂದು 100 ಪ್ರಶ್ನೋತ್ತರಗಳ ಸರಣಿ 6 ಮತ್ತು 7ನೇ ತರಗತಿಗೆ ಸಂಬಂಧಿಸಿದಂತಹ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಸಾಕಷ್ಟು ಜನ 6 ಮತ್ತು 7ನೇ ತರಗತಿಯ ವಿಡಿಯೋವನ್ನು ಮಾಡಿ ಅಂತ ಕೇಳಿದ್ರಿ. ಆ ಒಂದು ಕಾರಣದಿಂದ ಇದನ್ನು ಹೊಸದಾಗಿ ರೆಡಿ ಮಾಡಿದ್ದೇವೆ. ಇದರ ಭಾಗ 2ರ ಮೊದಲನೇ ಪ್ರಶ್ನೆ, ತಕ್ಷಶಿಲೆಯ ವಿಷ್ಣುಗುಪ್ತನಿಗೆ ಅವಮಾನ ಮಾಡಿದ ನಂದವಂಶದ ರಾಜ. ಮೌರ್ಯ ಸಾಮ್ರಾಜ್ಯಕ್ಕೂ ಮೊದಲು ಇದ್ದಂತಹ ಆಳ್ವಿಕೆ ಮಾಡ್ತಾ ಇರುವಂತಹ ಈ ನಂದ ಮನೆತನದ ದೊರೆ ಧನನಂದ. ಈತ ವಿಷ್ಣುಗುಪ್ತ ಅಂದರೆ ಚಾಣಕ್ಯನಿಗೆ ಅರ್ಥಶಾಸ್ತ್ರವನ್ನು ಬರೆದಿರ್ತಕ್ಕಂತಹ ಚಾಣಕ್ಯ ವಿಷ್ಣುಗುಪ್ತ, ಅವನ ಮೊದಲ ಹೆಸರು ವಿಷ್ಣುಗುಪ್ತ. ಅವನಿಗೆ ಅವಮಾನ ಮಾಡಿದಂತಹ ನಂದರ ಅರಸ ಹಾಗೂ ನಂದರ ಕೊನೆಯ ದೊರೆ ಯಾರು ಅಂದರೆ ಅವನು ಧನನಂದ. ಆತ ತಕ್ಷಶಿಲೆಯ ಈ ವಿಷ್ಣುಗುಪ್ತನಿಗೆ ಅವಮಾನವನ್ನು ಮಾಡ್ತಾನೆ. ಅದೇ ಕಾರಣದಿಂದ ಆತ ಸೇಡನ್ನು ತೀರಿಸ್ಕೋಬೇಕು ಅನ್ನೋ ಕಾರಣದಿಂದ ಚಂದ್ರಗುಪ್ತ ಮೌರ್ಯನಿಗೆ ಸಹಾಯವನ್ನು ಮಾಡಿ ಈ ನಂದ ವಂಶರನ್ನು, ಗಣರಾಜ್ಯವಾಗಿರುವಂತಹ ನಂದ ವಂಶರನ್ನು ಸೋಲಿಸಿ ಭಾರತದಲ್ಲಿ ಮೊಟ್ಟ ಮೊದಲ ದೊಡ್ಡ ಐತಿಹಾಸಿಕ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣ ಆಗ್ತಾನೆ. ಎರಡನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಪಾಟಲಿಪುತ್ರದ ಇಂದಿನ ಹೆಸರು. ಹಿಂದೆ ನಾವು ಇದನ್ನು ಪಾಟಲಿಪುತ್ರ ಅಂತ ಕರಿತಿದ್ವಿ, ಇವತ್ತು ನಾವು ಪಾಟ್ನಾ ಅಂತ ಕರಿತೇವೆ. ಬಿಹಾರ ರಾಜ್ಯದಲ್ಲಿರುವಂತಹ ಈಗಿನ ಪಾಟ್ನಾ ಹಳೆಯ ಪಾಟಲಿಪುತ್ರ.
ನೆಕ್ಸ್ಟು ಮೂರನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಇದ್ದ ಮೆಗಾಸ್ತಾನಿಸ್ ಯಾರ ರಾಯಭಾರಿ ಆಗಿರ್ತಾನೆ? ಅಂದರೆ ಮೆಗಾಸ್ತಾನಿಸ್ ಯಾವ ಒಂದು ದೊರೆಯ ಆದೇಶದ ಮೇರೆಗೆ ಚಂದ್ರಗುಪ್ತನ ಆಸ್ಥಾನದಲ್ಲಿ ರಾಯಭಾರಿಯಾಗಿ ಬರ್ತಾನೆ? ಸೆಲ್ಯೂಕಸ್ನ ರಾಯಭಾರಿಯಾಗಿ ಮೆಗಾಸ್ತಾನಿಸ್ ಬಂದಿರ್ತಾನೆ. ಈ ನಾಲ್ಕನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ಕಾಲದಲ್ಲಿ ಸ್ವೀಕರಿಸಿದ ಮತ ಯಾವುದು ಅಂದರೆ ಅದು ಜೈನ ಮತ. ಅವನ ಆಳ್ವಿಕೆಯ ಕೊನೆಯ ಭಾಗದಲ್ಲಿ ಬರಗಾಲ ಬಂದಿದ್ದರಿಂದ ಮನನೊಂದು ಚಂದ್ರಗುಪ್ತ ಮೌರ್ಯ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬರ್ತಾನೆ. ಕರ್ನಾಟಕ ರಾಜ್ಯದ ಶ್ರವಣಬೆಳಗೊಳದಲ್ಲಿ ಆತ ಉಳಿತಾನೆ. ಇವತ್ತಿಗೂ ಸಹಿತ ನಾವು ಶ್ರವಣಬೆಳಗೊಳದಲ್ಲಿ ಈ ಒಂದು ಬಸದಿಯನ್ನು ಅಲ್ಲಿ ಹೋದರೆ ನೋಡ್ಬೋದು. ಅಲ್ಲಿ ಆತ ಸಲೇಖನ ವ್ರತವನ್ನು ಕೈಗೊಂಡು ಮರಣ ಅಪ್ತಾನೆ. ತನ್ನ ಕೊನೆಯ ಕಾಲಮಾನದಲ್ಲಿ ಈ ಚಂದ್ರಗುಪ್ತ ಮೌರ್ಯ ಜೈನ ಮತವನ್ನು ಸ್ವೀಕಾರ ಮಾಡ್ತಾನೆ. ಇನ್ನು ಐದನೇದು, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎನ್ನುವ ಮೂಲಕ ಪ್ರಜಾಪಾಲನೆಗೆ ಆದ್ಯತೆ ನೀಡಿದ ಮೊದಲ ದೊರೆ ಯಾರು ಅಂದರೆ ಅಶೋಕ ಚಕ್ರವರ್ತಿ. ಅಂದರೆ ತನ್ನ ಪ್ರಜೆಗಳೆಲ್ಲರೂ ತನಗೆ ಮಕ್ಕಳಿದ್ದ ಹಾಗೆ ಅವರ ರಕ್ಷಣೆಯನ್ನು ಮಾಡುವುದು, ಅವರನ್ನು ಕಾಪಾಡುವುದು, ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ರಾಜರ ಕರ್ತವ್ಯ ಅನ್ನುವಷ್ಟರ ಮಟ್ಟಿಗೆ ಒಂದು ಪ್ರಜಾಪಾಲನೆಗೆ ಆದ್ಯತೆ ನೀಡಿದಂತಹ ಮೊಟ್ಟ ಮೊದಲ ದೊರೆ ಅಂದರೆ ಅದು ಅಶೋಕ. ಇನ್ನು ಆರನೇ ಪ್ರಶ್ನೆ, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ದೊರೆತ ಸ್ಥಳಗಳ ಸಂಖ್ಯೆ ಒಟ್ಟು 9. ಒಟ್ಟು 9 ಪ್ರದೇಶಗಳಲ್ಲಿ ಅಶೋಕನ ಶಿಲಾಶಾಸನಗಳು ದೊರಕಿವೆ. ಅಶೋಕನನ್ನು ಶಾಸನಗಳ ರಾಜ ಅಂತಲೇ ಕರೀತಾರೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಲಾಶಾಸನಗಳನ್ನು ಹೊರಡಿಸಿದವನು ಅಶೋಕ. ನೆಕ್ಸ್ಟು ಏಳನೇ ಪ್ರಶ್ನೆ, ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿದ ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಪ್ರಿನ್ಸೆಪ್. ಜೇಮ್ಸ್ ಪ್ರಿನ್ಸೆಪ್ ಅಶೋಕನ ಶಾಸನಗಳನ್ನು ಮೊಟ್ಟ ಮೊದಲ ಬಾರಿಗೆ ಓದ್ತಾನೆ. ಎಂಟನೇ ಪ್ರಶ್ನೆ, ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷ ಕನಿಷ್ಕನು ಅಧಿಕಾರಕ್ಕೆ ತಂದ ನೆನಪಿಗಾಗಿ ಪ್ರಾರಂಭ ಮಾಡಿದಂತಹ ಶಕವರ್ಷ. ಈ ಶಕವರ್ಷವನ್ನು ಅಥವಾ ಶಾಲಿವಾಹನ ಶಕೆಯನ್ನು ನಾವು ಏನಂತ ಮಾಡ್ತೀವಿ?
ಈ ಭಾರತ ಸರ್ಕಾರದಿಂದ ಮಾನ್ಯತೆಗೊಂಡಂತಹ ಅಧಿಕೃತ ಕ್ಯಾಲೆಂಡರ್ ವರ್ಷ ಅಂತ ಕರಿತೀವಿ. ಇನ್ನು ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲು ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದ ವಂಶಸ್ಥರು ಯಾರಂದ್ರೆ ಅದು ಕುಶಾಣರು. ಕುಶಾಣರ ವೀಮ್ ಕಡಪೀಸಸ್ ಏನು ಮಾಡ್ತಾನೆ? ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಜಾರಿಗೆ ತರ್ತಾನೆ. ನೆಕ್ಸ್ಟು 10ನೇ ಪ್ರಶ್ನೆ, ಅಶ್ವಘೋಷನಿಂದ ರಚಿತವಾದ ಬುದ್ಧ ಚರಿತ ಕೃತಿ ಇರುವಂತಹ ಭಾಷೆ ಸಂಸ್ಕೃತ. ಅಶ್ವಘೋಷನಿಂದ ರಚಿತವಾಗಿರ್ತಕ್ಕಂತಹ ಬುದ್ಧ ಚರಿತ ಅನ್ನುವಂತಹ ಒಂದು ಕೃತಿ ಇರುವಂತಹ ಭಾಷೆ ಸಂಸ್ಕೃತ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಈ ಬೌದ್ಧ ಮತ ಪಾಳಿ ಭಾಷೆಯಲ್ಲಿ, ಮಾಗಧಿ ಭಾಷೆಯಲ್ಲಿ ಹೆಚ್ಚು ಪ್ರಚುರಗೊಂಡರೂ ಸಹಿತ ಮುಂದೆ ಅದು ಪಂಗಡವಾಗಿ ಒಡೆದಾಗ ಅದು ಅಲ್ಲಿರುವಂತಹ ಪಂಡಿತರು ಏನು ಮಾಡ್ತಾರೆ, ಮತ್ತು ಪುನಃ ಅದನ್ನು ಸಂಸ್ಕೃತ ಭಾಷೆಯಲ್ಲಿ ಬರೀತಾರೆ. ಇನ್ನು 11ನೇ ಪ್ರಶ್ನೆ, ಕನಿಷ್ಕನ ಆಸ್ಥಾನದಲ್ಲಿದ್ದ ಶ್ರೇಷ್ಠ ವಿಜ್ಞಾನಿ ಹಾಗೂ ತತ್ವಜ್ಞಾನಿ ಯಾರು ಅಂದರೆ ನಾಗಾರ್ಜುನ. ಇನ್ನು ಕಾಶ್ಮೀರದಲ್ಲಿ ನಡೆದಂತಹ 4ನೇ ಬೌದ್ಧ ಮಹಾ ಸಮ್ಮೇಳನದ ಅಧ್ಯಕ್ಷನಾಗಿದ್ದವನು ವಸುಮಿತ್ರ. ಕನಿಷ್ಕನ ಸಮಕಾಲ ವೈದ್ಯನಾಗಿದ್ದನೆಂದು ಹೇಳಲಾಗುವನು ಚರಕ. ನೆಕ್ಸ್ಟ್ 14ನೇ ಪ್ರಶ್ನೆ, ಬುದ್ಧನ ಶರೀರದ ಅವಶೇಷಗಳನ್ನು ಕಲಶಗಳಲ್ಲಿ ಶೇಖರಿಸಿ ಆ ಕಲಶದ ಸುತ್ತಲೂ ಕಟ್ಟಿದ ಅರ್ಧ ಗೋಳಾಕೃತಿಯ ರಚನೆಯನ್ನು ಸ್ತೂಪ ಅಂತ ಕರೀತಾರೆ. ಇನ್ನು 15ನೇ ಪ್ರಶ್ನೆ, ಸಮುದ್ರಗುಪ್ತನ ದಿಗ್ವಿಜಯವನ್ನು ಕುರಿತು ವಿವರಣೆ ನೀಡುವ ಅಲಹಾಬಾದ್ ಸ್ತಂಭ ಶಾಸನವನ್ನು ರಚಿಸಿದವನು ಸಮುದ್ರಗುಪ್ತನ ಆಸ್ಥಾನ ಕವಿಯಾದಂತಹ ಹರಿಸೇನ. ಸಮುದ್ರಗುಪ್ತ ಮಾಡಿದಂತಹ ಮಹಾನ್ ದಿಗ್ವಿಜಯಗಳನ್ನು ಕುರಿತು 33 ಸಾಲುಗಳಲ್ಲಿ, ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದಂಥ 33 ಸಾಲುಗಳಲ್ಲಿ ಅದನ್ನು ಕೆತ್ತಿಸಿದ್ದಾನೆ. ಅದರಲ್ಲಿ ಆತ ಉತ್ತರ ಭಾರತದಲ್ಲಿ ದಂಡಯಾತ್ರೆ ಮಾಡಿದಿರ್ಬೋದು, ದಕ್ಷಿಣ ಭಾರತದಲ್ಲಿ ಮಾಡಿದಿರ್ಬೋದು, ಇಲ್ಲ ಅಡವಿ ರಾಜ್ಯಗಳ ಮೇಲೆ ಮಾಡಿರುವಂತಹ ದಾಳಿ ಇರ್ಬೋದು ಮತ್ತು ಗಡಿ ರಾಜ್ಯಗಳಲ್ಲಿ ಮಾಡಿರುವಂತಹ ದಾಳಿ ಇರ್ಬೋದು. ಈಗ 4 ಕಡೆಗಳಲ್ಲಿ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ಕುರಿತು ಏನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಅಲಹಾಬಾದ್ ಸ್ತಂಭ ಶಾಸನವನ್ನು ನಮಗೆ ಕೊಡ್ತದೆ. ಇನ್ನು ದಕ್ಷಿಣ ಭಾರತದ ದಂಡಯಾತ್ರೆ ನೆನಪಿಗಾಗಿ ಸಮುದ್ರಗುಪ್ತನು ಮಾಡಿದಂತಹ ಯಾಗ ಅಶ್ವಮೇಧ ಯಾಗ.
ಕವಿರಾಜ ಎಂಬ ಬಿರುದನ್ನು ಹೊಂದಿದ ಗುಪ್ತರ ಅರಸ ಸಮುದ್ರಗುಪ್ತ. ಈ ಸಮುದ್ರಗುಪ್ತನಿಗೆ ಕೇವಲ ಯುದ್ಧದಲ್ಲಿ ಅಷ್ಟೇ ಅಲ್ಲದೆ ಸಾಹಿತ್ಯ ಸಾಂಸ್ಕೃತಿಕವಾಗಿಯೂ ಸಹಿತ ಬಹಳ ಅಭಿರುಚಿ ಹೊಂದಿದ್ದರಿಂದ ಅವನಿಗೆ ಕವಿರಾಜ ಎನ್ನುವ ಬಿರುದು ಸಹಿತ ಇತ್ತು. ಇನ್ನು ಸಮುದ್ರಗುಪ್ತನ ಮಂತ್ರಿಯಾಗಿದ್ದವನು ಹಿರಿಯ ಬೌದ್ಧ ವಿದ್ವಾಂಸವಾಗಿರತಕ್ಕಂತಹ ವಸುಬಂಧು. ಈತ ಸಮುದ್ರಗುಪ್ತನ ಮಂತ್ರಿ. ಎರಡನೇ ಚಂದ್ರಗುಪ್ತ ಎಂಬ ಬಿರುದನ್ನು ಹೊಂದಿದಂತಹ ರಾಜ ಯಾರು ಅಂದರೆ ವಿಕ್ರಮಾದಿತ್ಯ. ಮಹಾಕವಿ ಕಾಳಿದಾಸ ಗುಪ್ತರ ಈ ಅರಸನ ಆಸ್ಥಾನದಲ್ಲಿದ್ದ. ಆತ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದ. 21ನೇ ಪ್ರಶ್ನೆ, ಚೀನಾದ ಬೌದ್ಧ ಭಿಕ್ಷು ಫಾಹಿಯಾನ್ ಭಾರತಕ್ಕೆ ಬಂದಾಗ ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಗುಪ್ತರ ಅರಸ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಫಾಹಿಯಾನ್ ಭೇಟಿ ನೀಡ್ತಾನೆ. ಕವಿ ಕುಲ ಗುರು ಎಂದು ಪ್ರಶಂಸೆ ಮಾಡಲಾದ ಕವಿ ಕಾಳಿದಾಸ. ಭಾರತದ ಪ್ರಾಚೀನ ದೇವಾಲಯ ಅಂದರೆ ಅದು ಮಧ್ಯಪ್ರದೇಶದ ಸಾಂಚಿಯ ದೇವಾಲಯ. 24ನೇ ಪ್ರಶ್ನೆ, ಗುಪ್ತರ ಕಾಲದ ವಾಗ್ಭಟನು ಚರಿತ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದವನು. ಅದನ್ನು ಕರೆಯುವುದು ಅಷ್ಟಾಂಗ ಹೃದಯ ಸಂಹಿತೆ. ಅಷ್ಟಾಂಗ ಹೃದಯ ಸಂಹಿತೆ. 25ನೇ ಪ್ರಶ್ನೆ, ಪಾದರಸವನ್ನು ಔಷಧಿಯಾಗಿ ಮೊದಲ ಬಾರಿಗೆ ಬಳಕೆಗೆ ತಂದ ಕೀರ್ತಿ ಸಲ್ಲುವುದು ಭಾರತೀಯ ವೈದ್ಯರಿಗೆ. ಇನ್ನು ಕಾಳಿದಾಸನ ನಾಟಕಗಳು ಅಭಿಜ್ಞಾನ ಶಾಕುಂತಲ, ಮಾಲವಿಕಾಗ್ನಿಮಿತ್ರ ಮತ್ತು ವಿಕ್ರಮೋರ್ವಶೀಯ. ಕಾವ್ಯಗಳು ರಘುವಂಶ, ಕುಮಾರ ಸಂಭವ, ಋತುಸಂಹಾರ ಮತ್ತು ಮೇಘದೂತ. ಹರ್ಷವರ್ಧನನು ರಚಿಸಿದ ನಾಟಕಗಳು ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ. 28ನೇ ಪ್ರಶ್ನೆ, ಹರ್ಷವರ್ಧನನನ್ನು ನರ್ಮದಾ ನದಿಯ ಕಾಳಗದಲ್ಲಿ ಹಿಮ್ಮೆಟ್ಟಿಸಿದ ಕನ್ನಡದ ದೊರೆ ಇಮ್ಮಡಿ ಪುಲಕೇಶಿ. ಚಾಲುಕ್ಯರ ದೊರೆ ಇಮ್ಮಡಿ ಪುಲಕೇಶಿ. ಕಾರ್ಕೋಟ ಮನೆತನವನ್ನು ಸ್ಥಾಪಿಸಿದ ರಾಜ ರಾಜ ದುರ್ಲಭ ವರ್ಧನ.
30ನೇ ಪ್ರಶ್ನೆ, ಮಾರ್ತಾಂಡ ಸೂರ್ಯ ದೇವಸ್ಥಾನವನ್ನು ನಿರ್ಮಿಸಿದ ರಾಜವಂಶ ಕಾರ್ಕೋಟಕ ರಾಜವಂಶ. ಈ ಕಾರ್ಕೋಟ ವಂಶದ ಪ್ರಸಿದ್ಧ ಅರಸ ಲಲಿತಾದಿತ್ಯ. 32ನೇ ಪ್ರಶ್ನೆ, ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲ ಇದೇ ಕಾರ್ಕೋಟ ಕಾಲ. 33ನೇ ಪ್ರಶ್ನೆ, ಶೈವ ಸೂತ್ರವನ್ನು ರಚನೆ ಮಾಡಿದವನು ವಸುಗುಪ್ತ. ನೆಕ್ಸ್ಟು 34ನೇ ಪ್ರಶ್ನೆ, ಹೆಸರಾಂತ ಕವಿಯಾದ ಕಲ್ಹಣನು ಈ ರಾಜನ ಆಸ್ಥಾನದಲ್ಲಿದ್ದನು. ಹೆಸರಾಂತ ಕವಿ ಕಲ್ಹಣನು ಲಲಿತಾದಿತ್ಯನ ಆಸ್ಥಾನದಲ್ಲಿರ್ತಾನೆ. ಕಾಶ್ಮೀರದ ಏನು ಒಂದು ಇತಿಹಾಸವನ್ನು ಬರೆದಿರುವಂತಹ ಭಾರತದ ಒಂದು ಪ್ರಮುಖ ಇತಿಹಾಸಕಾರರ ಶೈಲಿಯಲ್ಲಿ ಬರೆದಿರತಕ್ಕಂತಹ ಕವಿ ಅಂದರೆ ಅದು ಕಲ್ಲಣ. ಈ ಕಲ್ಲಣನ ರಾಜತರಂಗಿಣಿಯಿಂದ ಬರವಣಿಗೆಯಿಂದ ಕಾಶ್ಮೀರದ ಇತಿಹಾಸ ನಮಗೆ ತಿಳಿದು ಬರ್ತದೆ. ಈ 35ನೇ ಪ್ರಶ್ನೆ, ರಜಪೂತ ಸ್ತ್ರೀಯರ ಸಾಮೂಹಿಕ ಆತ್ಮಾರ್ಪಣೆ ರೂಹಿಯನ್ನು ಹೀಗೆಂದು ಕರೆಯುವರು? ಜೋಹಾರ್ ಅಥವಾ ಜೌಹಾರ್ ಅಂತ ಕರೀತಾರೆ. ಖಜುರಾಹೋ ಖಂಡರಾಯ ಮಹಾದೇವ ದೇವಾಲಯ ಇರುವಂತಹ ರಾಜ್ಯ ಮಧ್ಯಪ್ರದೇಶ. ಭಾರತದ ಕೋಟೆಗಳ ಕೊರಳ ಹಾರದ ಮುತ್ತು ಎಂದು ಕರೆಯುವಂತಹ ಕೋಟೆ ಗ್ವಾಲಿಯರ್ ಕೋಟೆ. ಗ್ವಾಲಿಯರ್ ಕೋಟೆಯನ್ನು ಕಟ್ಟಿಸಿದವನು ರಾಜ ಮಾನ್ಸಿಂಗ್ ತನ್ನ ನೆಚ್ಚಿನ ರಾಣಿ ಮರ್ಗನಿಗಾಗಿ. 39ನೇ ಪ್ರಶ್ನೆ, ಗುಲಾಬಿ ನಗರ ಪಿಂಕ್ ಸಿಟಿ ಎಂದು ಕರೆಯುವುದು ಜೈಪುರವನ್ನು. 40ನೇ ಪ್ರಶ್ನೆ, ರಾಜಸ್ಥಾನದಲ್ಲೇ ದೊಡ್ಡದಾದ ಅರಮನೆ ಇರುವುದು ಉದಯಪುರದಲ್ಲಿ. 41ನೇ ಪ್ರಶ್ನೆ, ಚಾಂದ್ ಬರದಾಯಿ ಬರೆದಿರುವಂತಹ ಕೃತಿ ಪೃಥ್ವಿರಾಜ ರಾಸೋ. ಹಿಂದಿ ಸಾಹಿತ್ಯದಲ್ಲಿ ಬರುವಂತಹ ರಾಸೋ ಸಾಹಿತ್ಯದಲ್ಲಿ ಪೃಥ್ವಿರಾಜ್ ರಾಸೋ ಅತ್ಯಂತ ಪ್ರಮುಖ ರಾಸೋ ಸಾಹಿತ್ಯ ಆಗಿದ್ದು, ಪೃಥ್ವಿರಾಜ್ ಚೌಹಾಣನ ಬಗ್ಗೆ, ಚೌಹಾಣನ ಮನೆತನದ ಪ್ರಸಿದ್ಧ ಅರಸ ಪೃಥ್ವಿರಾಜ್ ಚೌಹಾಣನ ಬಗ್ಗೆ ಇರುವಂತಹ ಈ ಒಂದು ಕಾವ್ಯದ ಶೈಲಿಯೇ ಪೃಥ್ವಿರಾಜ ರಾಸೋ. ಅದನ್ನು ಬರೆದಿರತಕ್ಕಂಥವನು ಅವನ ಆಪ್ತ ಮಿತ್ರನಾದಂತಹ ಚಾಂದ್ ಬರದಾಯಿ. 42ನೇ ಪ್ರಶ್ನೆ, ಗೀತ ಗೋವಿಂದ ಬರೆದ ಜಯದೇವ ಕವಿ ಈತ ಸೇನರ ಆಸ್ಥಾನದಲ್ಲಿ ಇದ್ದ.
43ನೇ ಪ್ರಶ್ನೆ, ಗೂರ್ಜರ ಪ್ರತಿಹಾರ ದೊರೆಗಳು ಆಳ್ವಿಕೆ ನಡೆಸುತ್ತಿದ್ದಂತಹ ಪ್ರದೇಶ ಆವಂತಿಪುರ ಅಥವಾ ಉಜ್ಜಯಿನಿ. ಗೂರ್ಜರ ಪ್ರತಿಹಾರರ ಪ್ರಸಿದ್ಧ ರಾಜ ನಾಗಭಟ್ಟ. ಅರಬರು ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಗೂರ್ಜರ ಪ್ರತಿಹಾರರ ಪ್ರಮುಖ ಅರಸ ನಾಗಭಟ್ಟ. ಅರಬ್ ಪ್ರವಾಸಿ ಸುಲೈಮಾನ್ ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳ ಉಳ್ಳವನು ಎಂದು ಕರೆದ ಗೂರ್ಜರ ಪ್ರತಿಹಾರರ ಅರಸ ಭೋಜರಾಜ. 47ನೇ ಪ್ರಶ್ನೆ, ಪಾಲವಂಶದ ಶ್ರೇಷ್ಠ ದೊರೆ ಧರ್ಮಪಾಲ. 48ನೇ ಪ್ರಶ್ನೆ, ಸೇನಾವಂಶದ ಆಳ್ವಿಕೆಯನ್ನು ಆರಂಭಿಸಿದವನು ಕರ್ನಾಟಕ ಮೂಲದ ವಿಜಯಸೇನ. ಪೃಥ್ವಿರಾಜ್ ಚೌಹಾಣನ ರಾಜಧಾನಿ ದೆಹಲಿ. ಪೃಥ್ವಿರಾಜನೊಂದಿಗೆ ಸೇರದ ಕನೋಜದ ರಾಜ ಜಯಚಂದ್ರ. ಪೃಥ್ವಿರಾಜ ಚೌಹಾಣನಿಗೂ ಮತ್ತು ಜಯಚಂದ್ರನಿಗೂ ಆಗ ಬರ್ತಾ ಇರಲಿಲ್ಲ. ಈ ಪೃಥ್ವಿರಾಜ್ ಚೌಹಾಣನ ಮಾವನೇ ಜಯಚಂದ್ರ. ಪೃಥ್ವಿರಾಜ್ ಚೌಹಾಣನ ಶೌರ್ಯ ಮತ್ತು ಧೀರತನವನ್ನು ಪೃಥ್ವಿರಾಜ ರಾಸೋ ಎಂಬ ಹಿಂದಿ ಕಾವ್ಯದಲ್ಲಿ ವರ್ಣಿಸಿದ ಕವಿ ಅವನ ಆಪ್ತ ಮಿತ್ರ ಆಗಿರತಕ್ಕಂತಹ ಚಾಂದ್ ಬರದಾಯಿ. ಗುಹಿಲ ವಂಶದ ಯಾವ ದೊರೆ ಅರಬರ ದಾಳಿಯಿಂದ ರಾಜ್ಯವನ್ನು ರಕ್ಷಿಸಿದ ಅಂದರೆ ರಾಜ ಕೊಮ್ಮಾಣ. ಕೊಮ್ಮಾಣ ಹೊಂದಿದಂತಹ ಬಿರುದು ಬಪ್ಪರಾವಲ್. ಚಿತ್ತೋಡದ ಪ್ರಖ್ಯಾತ ವಿಜಯ ಸ್ತಂಭವನ್ನು ಕಟ್ಟಿಸಿದವನು ರಾಜ ಕುಂಭ, ಗುಹಿಲರ ಅರಸ. 100 ಕದನಗಳ ವೀರ ಎಂದು ಪ್ರಸಿದ್ಧಿ ಪಡೆದ ಗುಹಿಲರ ಅರಸ ರಾಣಾ ಸಂಗ ಇಲ್ಲ ರಾಣಾ ಸಂಗ್ರಾಮ್ ಸಿಂಗ್. ಇನ್ನು 55ನೇ ಪ್ರಶ್ನೆ, ರಜಪೂತರ ಗಣ್ಯ ಯಾತ್ರಾಸ್ಥಳ ಪುಷ್ಕರ. 56ನೇ ಪ್ರಶ್ನೆ, ಅಹೋಮ್ ರಾಜವಂಶ ಭಾರತದಲ್ಲಿ ಆಳ್ವಿಕೆ ಮಾಡಿದ ಪ್ರದೇಶ ಅಸ್ಸಾಂ. ಅಹೋಮ್ ರಾಜವಂಶವನ್ನು ಸ್ಥಾಪನೆ ಮಾಡಿದವನು ಸುಕಪ. 58ನೇ ಪ್ರಶ್ನೆ, ಅಹೋಮ್ ರಾಜನನ್ನ ಅಸ್ಸಾಮಿನ ರಾಜ ಅಂತ ಕರೀತಿದ್ರು. ಅಹೋಮ್ ರಾಜ್ಯದಲ್ಲಿ ಪ್ರಜೆಗಳನ್ನ ಕವೂಪ್ ಅಂತ ಕರೀತಾ ಇದ್ರು. 60ನೇ ಪ್ರಶ್ನೆ, ರಾಜವಂಶದಲ್ಲಿ ರಾಜನನ್ನ ನೇಮಕ ಮಾಡ್ತಿದ್ದವರು ಪತ್ರಮಂತ್ರಿಗಳು. ಅಹೋಮ್ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಪತಿ ಲತೀಫ್ ಬೋರ್ಫುಕಾನ್.
62ನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಮೊದಲಿಗರು ಅರಬ್ಬರು. 63ನೇ ಪ್ರಶ್ನೆ, ಮಹಮ್ಮದ್ ಗಜನಿ ಭಾರತದ ಮೇಲೆ ಒಟ್ಟು 17 ಬಾರಿ ದಾಳಿ ಮಾಡಿದ. 64ನೇ ಪ್ರಶ್ನೆ, ಭಗ್ನಗೊಂಡ ಸೋಮನಾಥ ದೇವಾಲಯವನ್ನು ದೇಶ ಸ್ವತಂತ್ರಗೊಂಡ ನಂತರ ಪುನರ್ ನಿರ್ಮಾಣ ಮಾಡಿದ್ದನ್ನು ಉದ್ಘಾಟಿಸಿದವರು ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. 65ನೇ ಪ್ರಶ್ನೆ, ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆದ ಯುದ್ಧಗಳು ತರೈನ್ ಯುದ್ಧ. ಮೊದಲನೇ ತರೈನ್ ಯುದ್ಧ ಮತ್ತು ಎರಡನೇ ತರೈನ್ ಯುದ್ಧ. ಮೊದಲನೇ ತರೈನ್ ಯುದ್ಧ 1191ನೇ ಇಸ್ವಿಯಲ್ಲಿ ನಡೆದರೆ ಅದರ ಮರುವರ್ಷ 1192ನೇ ಇಸ್ವಿಯಲ್ಲಿ ಎರಡನೇ ತರೈನ್ ಕದನ ಆಯಿತು. ಮೆಹರೌಲಿ ಎಂಬಲ್ಲಿ ಕುತುಬ್ ಮಿನಾರ್ ನಿರ್ಮಾಣ ಕಾರ್ಯವನ್ನು ಆರಂಭಿಸಿದವನು ಕುತುಬುದ್ದೀನ್ ಐಬಕ್. ಈ ಕುತುಬ್ ಮಿನಾರನ್ನ ನಿರ್ಮಾಣವನ್ನು ಪೂರ್ತಿಗೊಳಿಸಿದವನು ಅವನ ಗುಲಾಮನಾಗಿರತಕ್ಕಂತಹ ಇಲ್ತಮಶ್. ಇನ್ನು 68ನೇ ಪ್ರಶ್ನೆ, ದಿಲ್ಲಿ ಸುಲ್ತಾನರ ಕಾಲದಲ್ಲಿ ಅಧಿಕಾರ ಸೂತ್ರ ಹಿಡಿದಂತಹ ಏಕೈಕ ಮಹಿಳೆ ರಜಿಯಾ ಸುಲ್ತಾನ. 69ನೇ ಪ್ರಶ್ನೆ, ದೆಹಲಿ ಸುಲ್ತಾನರಲ್ಲೇ ಬಲಶಾಲಿಯಾಗಿದ್ದವನು ಅಲ್ಲಾವುದ್ದೀನ್ ಖಿಲ್ಜಿ. ಈ ಅಲ್ಲಾವುದ್ದೀನ್ ಖಿಲ್ಜಿಯ ದಕ್ಷಿಣ ಭಾರತವನ್ನು ವಶಪಡಿಸಿಕೊಳ್ಳಲು ಕಳಿಸಿದಂತಹ ಸೇನಾನಿ ಮಲ್ಲಿಕಾಫರ್. ಆತ ದಕ್ಷಿಣ ಭಾರತದ 4 ರಾಜಮನೆತನಗಳನ್ನು ಸೋಲಿಸಿ ಅಲ್ಲಿಂದ ಎಲ್ಲ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿ ದೆಹಲಿಗೆ ಹೋಗ್ತಾನೆ. ಆ ಮಲ್ಲಿಕಾಫರ್ ಆಕ್ರಮಣ ಮಾಡಿದಂತಹ ದಕ್ಷಿಣ ಭಾರತದ 4 ರಾಜ್ಯಗಳು ದೇವಗಿರಿಯ ಯಾದವರು, ವಾರಂಗಲಿನ ಕಾಕತೀಯರು, ದ್ವಾರಸಮುದ್ರದ ಹೊಯ್ಸಳರು ಮತ್ತು ಮಧುರೈ ಪಾಂಡ್ಯರು. ಈ 4 ರಾಜರುಗಳನ್ನು ಸೋಲಿಸಿ ಮಲ್ಲಿಕಾಫರ್ ಸಾಕಷ್ಟು ಸಂಪತ್ತಿನೊಂದಿಗೆ ಉತ್ತರ ಭಾರತಕ್ಕೆ ಹೋಗ್ತಾನೆ ಮತ್ತು ಈ ಮಲ್ಲಿಕಾಫರ್ ದುರಾಕ್ರಮಣಕ್ಕೆ ನಿಸ್ಸೀಮನಾಗಿರ್ತಾನೆ. ಅಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ಕಟ್ಟಿಸಿದ ಕೋಟೆಯ ಹೆಸರು ಸಿರಿಕೋಟೆ. ಅಲಾವುದ್ದೀನನ್ನ ಕೊಲೆ ಮಾಡಿ ಪಟ್ಟಕ್ಕೇರಿದವನು ಆತನ ಗುಲಾಮನಾಗಿರತಕ್ಕಂತಹ ಮಲ್ಲಿಕಾಫರ್.
ತುಘಲಕ್ ಸುಲ್ತಾನರಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ದೊರೆ ಮಹಮ್ಮದ್ ಬಿನ್ ತುಘಲಕ್. ಬಹಳ ಬುದ್ಧಿವಂತ ದೊರೆ. ಹಾಗೆ ಎಲ್ಲ ವಿದ್ಯಾಭ್ಯಾಸದಲ್ಲಿ ಹಾಗೂ ಭಾಷೆಗಳಲ್ಲಿ, ಈ ತರ್ಕಶಾಸ್ತ್ರದಲ್ಲಿ, ವ್ಯಾಕರಣದಲ್ಲಿ, ಖಗೋಳದಲ್ಲಿ ಎಲ್ಲ ವಿಷಯಗಳಲ್ಲೂ ಸಹಿತ ಪಾಂಡಿತ್ಯ ಹೊಂದಿದಂತಹ ದೊರೆ ಮಹಮ್ಮದ್ ಬಿನ್ ತುಘಲಕ್. ಈ ಮಹಮ್ಮದ್ ಬಿನ್ ತುಘಲಕ್ನು ರಾಜಧಾನಿ ಬದಲಾವಣೆ ಮಾಡಿದ್ದು ದೆಹಲಿಯಿಂದ ದೇವಗಿರಿಗೆ. ದೇವಗಿರಿಗೆ ದೌಲತಾಬಾದ್ ಅನ್ನುವಂಥ ಒಂದು ಹೆಸರನ್ನು ಇಟ್ಟು ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆ ಮಾಡ್ತಾನೆ. ಆತ ಮಾಡಿರತಕ್ಕಂಥ ಎಲ್ಲ ಆಡಳಿತ ಸುಧಾರಣೆಗಳು ಸಹಿತ ಬಹಳ ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದು, ಆದರೆ ಅದನ್ನು ಜಾರಿಗೆ ತರುವಲ್ಲಿ ಆತ ಮಾಡಿದಂತಹ ಅಚಾತುರ್ಯಗಳಿಂದ ಆತನ ಆಡಳಿತ ಸುಧಾರಣೆಗಳು ಎಲ್ಲವೂ ಸಹಿತ ವಿಫಲಗೊಂಡು ಹೊರತು ಆತನ ಯೋಜನೆಗಳು ಯಾವುವೂ ಸಹಿತ ತಪ್ಪಿರಲಿಲ್ಲ. ಇನ್ನು ಈ ದೇವಗಿರಿಗೆ ಮೊಹಮ್ಮದ್ ಬಿನ್ ತುಘಲಕ್ ಇಟ್ಟಂತಹ ಹೆಸರು ದೌಲತಾಬಾದ್. ಇನ್ನು ಲೋಧಿ ಸುಲ್ತಾನ್ ಇಬ್ರಾಹಿಂ ಲೋಧಿಯನ್ನ ಪಾಣಿಪತ್ ಕದನದಲ್ಲಿ ಸೋಲಿಸಿ ಒಂದು ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವನು ಬಾಬರ್. 78ನೇ ಪ್ರಶ್ನೆ, ತಾನು ದೇವರ ಪ್ರತಿನಿಧಿ ಎಂದು ಹೇಳಿಕೊಂಡ ದೆಹಲಿ ಸುಲ್ತಾನರ ಅರಸ ಬಲ್ಬನ್. ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ ನೇಯ್ಗೆ ಉದ್ಯಮ. ದೆಹಲಿ ಸುಲ್ತಾನರ ಕಾಲದಲ್ಲಿದ್ದ ಪರ್ಷಿಯನ್ ಭಾಷೆಯ ಹೆಸರಾಂತ ಕವಿಗಳು ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್. ಪದ್ಮಾವತ್ ಎಂಬ ಸೂಫಿ ಕಾವ್ಯವನ್ನು ಬರೆದ ಕವಿ ಮೊಹಮ್ಮದ್ ಜಾಯ್ಸಿ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಸಾಮಾನ್ಯ ಶಕವರ್ಷ 1336. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂತಹ ಸ್ಥಳ ತುಂಗಭದ್ರಾ ನದಿಯ ದಕ್ಷಿಣ ತಟದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಹರಿಹರ, ಬುಕ್ಕರಾಯ, ಕಂಪಣ, ಮಾರಣ ಮತ್ತು ಮುದ್ದಣ ಅನ್ನುವಂತಹ 5 ಜನ ಸಹೋದರರು ಅದನ್ನು ಸ್ಥಾಪನೆ ಮಾಡಿದರು. ಒಟ್ಟು 5 ಜನ ಸಂಗಮ ಸಹೋದರರು ಹರಿಹರ, ಬುಕ್ಕ, ಕಂಪಣ, ಮಾರಣ ಮತ್ತು ಮುದ್ದಣ. ಇವರು ತುಂಗಭದ್ರಾ ನದಿಯ ದಕ್ಷಿಣ ತಟದ ಮೇಲೆ ವಿಜಯನಗರ ಸಾಮ್ರಾಜ್ಯವನ್ನು ವಿದ್ಯಾರಣ್ಯರ ಆಶೀರ್ವಾದದೊಂದಿಗೆ ಆರಂಭ ಮಾಡಿದರು. ಇನ್ನು 86ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ 4 ರಾಜವಂಶಗಳು, ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ 4 ರಾಜವಂಶಗಳು ಸಂಗಮ, ಸಾಳ್ವ, ತುಳುವ ಮತ್ತು ಅರವೀಡು.
ವಿಜಯನಗರ ಸಾಮ್ರಾಜ್ಯದ ರಾಜ ಲಾಂಛನ ವರಾಹ. 88ನೇ ಪ್ರಶ್ನೆ, ವಿಜಯನಗರ ಅರಸರ ವಂಶದ ಕುಲದೇವರು ಶ್ರೀ ವಿರೂಪಾಕ್ಷ. ವಿಜಯನಗರ ಎಲ್ಲ ಅರಸರು ಹೊಂದಿದ್ದಂತಹ ಬಿರುದು ಹಿಂದೂರಾಯ ಸುರತ್ರಾಣ. ವಿಜಯನಗರ ಸಾಮ್ರಾಜ್ಯದ ಮೊದಲ ಇಬ್ಬರು ಅರಸರು ಹರಿಹರ ಮತ್ತು ಬುಕ್ಕರಾಯ. ಹಂಪಿಯಲ್ಲಿ ಹೊಸ ರಾಜಧಾನಿಯನ್ನು ಕಟ್ಟಲು ಪ್ರಾರಂಭಿಸಿದ ವಿಜಯನಗರದ ಅರಸ ಹರಿಹರ. 92ನೇ ಪ್ರಶ್ನೆ, ಬಹುಮನಿ ರಾಜ್ಯ ಸ್ಥಾಪನೆಗೊಂಡಾಗ ಇದ್ದ ವಿಜಯನಗರದ ಅರಸ ಹರಿಹರ. ರಾಜ ಹರಿಹರನ ಕಾಲದಲ್ಲಿ ಪಕ್ಕದಲ್ಲೇ ಬಹುಮನಿ ಸಾಮ್ರಾಜ್ಯ ಕೂಡ ಸ್ಥಾಪನೆಯಾಯಿತು. ಸಂಗಮವಂಶದ ಅತ್ಯಂತ ಪ್ರಸಿದ್ಧ ದೊರೆ ಪ್ರೌಢದೇವರಾಯ. ಈತನಿಗೆ ಗಜಬೆಂಟೆಕಾರ ಅನ್ನುವ ಬಿರುದಿತ್ತು. ವಿಜಯನಗರ ಅರಸರಲ್ಲಿಯೇ ಅತ್ಯಂತ ಸುಪ್ರಸಿದ್ಧ ಅರಸನಾಗಿರ್ತಕ್ಕಂಥ ಕೃಷ್ಣದೇವರಾಯ ಸೇರಿದಂತಹ ವಂಶ ತುಳುವ ವಂಶ. ಈ ಕೃಷ್ಣದೇವರಾಯನು ತೆಲುಗಿನಲ್ಲಿ ರಚಿಸಿದಂತಹ ಒಂದು ಕೃತಿ ಆಮುಕ್ತ ಮೌಲ್ಯದ. ಶ್ರೀಕೃಷ್ಣದೇವರಾಯ ಬರೆದಂತಹ ಸಂಸ್ಕೃತದ ನಾಟಕ ಜಾಂಬುವತಿ ಕಲ್ಯಾಣ. 97ನೇ ಪ್ರಶ್ನೆ, ಶ್ರೀಕೃಷ್ಣದೇವರಾಯ ಹೊಂದಿದಂತಹ ಬಿರುದು ಕನ್ನಡ ರಾಜ್ಯ ರಮಾರಮಣ. 98ನೇ ಪ್ರಶ್ನೆ, ಕೃಷ್ಣದೇವರಾಯನ ನಂತರ ವಿಜಯನಗರದ ಸಾಮ್ರಾಜ್ಯವನ್ನು ಮತ್ತೊಮ್ಮೆ ವೈಭವೀಕರಿಸಿದಂತಹ ಕೀರ್ತಿ ಸಲ್ಲುವುದು ಶ್ರೀಕೃಷ್ಣದೇವರಾಯನ ಅಳಿಯನಾದಂತಹ ರಾಮನಾಯನಿಗೆ. ಅರವೀಡು ವಂಶದ ದೊರೆ ರಾಮರಾಯ ಶ್ರೀಕೃಷ್ಣದೇವರಾಯನ ನಂತರ ವಿಜಯನಗರ ಸಾಮ್ರಾಜ್ಯದ ವೈಭವಯುತ ದಿನಗಳನ್ನು ವಾಪಸ್ ಮರಳಿ ತರುತ್ತಾನೆ. ನೆಕ್ಸ್ಟು 100ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಅವನತಿಗೊಂಡಂತಹ ಕದನ ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನ. Thank you for watching. ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡಿ. ಇದೇ ರೀತಿಯಾಗಿ ಇನ್ನೊಂದು 2-3 ದಿನಗಳಲ್ಲಿ 6 ಮತ್ತು 7ನೇ ತರಗತಿಯ ಸಮಾಜ ವಿಜ್ಞಾನದ ಇದೇ ರೀತಿಯಾದಂತಹ ಪ್ರಶ್ನೋತ್ತರಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. Once again thank you for watching.